Good morning friends. ಈಗಲೂ ಕೂಡ ನಾವು ವಿರುದ್ಧಾರ್ಥಕ ಪದಗಳನ್ನು ತಿಳ್ಕೊಳ್ಳೋಣ. ಅವುಗಳಿಗೆ ಇಂಗ್ಲೀಷಲ್ಲಿ antonyms ಅನ್ನಬೇಕು. ಅಂದರೆ ಎರಡು ಶಬ್ದಗಳ ವಿರುದ್ಧ ಶಬ್ದಗಳನ್ನ ತಿಳ್ಕೊಬೇಕು. ಅವುಗಳನ್ನ ನಾವು ತಿಳ್ಕೊಂಡ್ರೆ ನಮಗೆ ಇಂಗ್ಲೀಷು ಸರಳವಾಗಿ ಗೊತ್ತಾಗುತ್ತೆ, ತಿಳ್ಕೊಬೇಕಾಗುತ್ತೆ ಅಂತ ಹೇಳುತ್ತಾ ಇವತ್ತಿನ ಫಸ್ಟ್ ವರ್ಡ್ ಇದು ನೆಸಸರಿ. ಅಂದರೆ ಅಗತ್ಯವಾದ ಅಥವಾ ಅಗತ್ಯ ಅಂತ ಆಗುತ್ತೆ. ನೆಸಸರಿ ಅಂದರೆ ಹಾಗೆ ಅರ್ಥ ಬರುತ್ತೆ. ಅದರ ವಿರುದ್ಧ ಪದ ಅನ್ನೆಸರಿ ಅಂದರೆ ಅನಗತ್ಯ ಅಥವಾ ಅನಗತ್ಯವಾದ ಅಂತ ಹೇಳ್ಬೋದು. ನಂತರ ನೆಗ್ಲೆಕ್ಟ್ ಅಂದರೆ ನಿರ್ಲಕ್ಷ್ಯ ಅಥವಾ ಅಲಕ್ಷ್ಯ. ಅಂದರೆ ಸಂಬಂಧ ಇಲ್ಲದ ವಸ್ತುಗಳಿಗೆ ಅಥವಾ ಸಂಬಂಧ ಇಲ್ಲದ ವ್ಯಕ್ತಿಗಳಿಗೆ ನಾವು ನೆಗ್ಲೆಕ್ಟ್ ಮಾಡ್ಬೋದು. ಹಾಗೆ ಸಂಬಂಧ ಇರುವ ವ್ಯಕ್ತಿಗಳಿಗೆ ಮತ್ತು ಸಂಬಂಧ ಇರುವ ವಸ್ತುಗಳಿಗೆ ನಾವು ಕೇರ್ ಮಾಡಬೇಕು. ಕೇರ್ ಅಂದರೆ ಕನ್ನಡದಲ್ಲಿ ಕಾಳಜಿ ಅಂತ ಆಗುತ್ತೆ. ನಂತರ ನರ್ವಸ್ ಅಂದರೆ ಮಾನಸಿಕವಾದ ಅಂತ ಆಗುತ್ತೆ. ಮಾನಸಿಕವಾಗಿ ಬಳಲ್ತಾ ಇದ್ದರೆ ನಾವು ಆಗ ಹೇಳಬೇಕು ನರ್ವಸ್. ಇದರ ವಿರುದ್ಧ ಪದ ಬೋಲ್ಡು ಅಥವಾ ಕರೇಜಿಯಸ್. ಕರೇಜಿಯಸ್ ಇರಬೇಕು. ಕರೇಜಿಯಸ್ ಅಂದರೆ ಧೈರ್ಯವಾದ ಅಂತ ಆಗುತ್ತೆ. ಮಾನಸಿಕವಾದ ಅನ್ನೋದಕ್ಕೆ ಅದರ ವಿರುದ್ಧ ಪದ ಧೈರ್ಯವಾದ ಅಂತ ಹೇಳಬೇಕು. ನಂತರ ನ್ಯೂ, ನ್ಯೂ ಹೊಸದ. ಇದರ ವಿರುದ್ಧ ಪದ ಓಲ್ಡ್ ಅಂದರೆ ಹಳೆಯ. ಯಾವುದಾದ್ರೂ ಹೊಸದಾಗಿದ್ದರೆ ಅದಕ್ಕೆ ನ್ಯೂ ಅನ್ನಬೇಕು. ಹಾಗೆ ಅದೇ ವಸ್ತು ಹಳೆಯದಾದರೆ ಅದಕ್ಕೆ ಓಲ್ಡ್ ಅನ್ನಬೇಕು. ನಂತರ ನೋಬಲ್ ಅಂದರೆ ಶ್ರೇಷ್ಠ ಅಥವಾ ಉದಾತ್ತ ಅಂತ ಹೇಳ್ಬೋದು. ಇದರ ವಿರುದ್ಧ ಪದ ಇಗ್ನೋಬಲ್ ಅಂದರೆ ಶ್ರೇಷ್ಠವಲ್ಲದ. Teaching profession is a noble profession ಅಂದರೆ ಕಲಿಸುವ ವೃತ್ತಿಯು ನೋಬಲ್ ಆಗಿದೆ ಅಂತ ಹೇಳ್ಬೋದು. ಹಾಗೆ ಕಲಿಸ್ತಾ ಇಲ್ಲ ಅಂದರೆ ಅದಕ್ಕೆ ಇಗ್ನೋಬಲ್ ಅನ್ನಬೇಕು. ಇಗ್ನೋಬಲ್ ಅಂದರೆ ಶ್ರೇಷ್ಠವಲ್ಲದ ಅಂತ ಆಗುತ್ತೆ. ನಂತರ ನಾರ್ಮಲ್ ಅಂದರೆ ಸಾಮಾನ್ಯ. ಅದರ ವಿರುದ್ಧ ಪದ ಅಬ್ನಾರ್ಮಲ್ ಅಂದರೆ ಅಸಹಜ ಅಥವಾ ಅಸಾಮಾನ್ಯ ಅನ್ಬೋದು. ಹುಟ್ಟುವ ಪ್ರತಿಯೊಬ್ಬರು ಸಾಮಾನ್ಯವಾಗಿ ಹುಟ್ಟುತ್ತಾರೆ. ಆದರೆ ಅವರು ಸಾಯೋಕ್ಕಿಂತ ಮೊದಲು ಅಸಹಜ ಕಾರ್ಯಗಳನ್ನು ಮಾಡಿ ಪ್ರಸಿದ್ಧಿ ಮಾಡಿಕೋಬೇಕು ಅಂತ ಹೇಳ್ತಾ ಇದ್ದೀನಿ. ನಂತರ ನಟೋರಿಯಸ್ ಅಂದರೆ ಕುಖ್ಯಾತ. ಇದರ ವಿರುದ್ಧ ಪದ ಫೇಮಸ್ ಅಂದರೆ ಪ್ರಖ್ಯಾತ. ಅಪರಾಧ ಮಾಡುವವರಿಗೆ ನಾವು ಕುಖ್ಯಾತ ಅಥವಾ ನಟೋರಿಯಸ್ ಕ್ರಿಮಿನಲ್ ಅನ್ಬೇಕು. ಹಾಗೆಯೇ ಅವರನ್ನು ಹಿಡಿಯುವ ಪೊಲೀಸರಿಗೆ ನಾವು ಫೇಮಸ್ ಪೊಲೀಸ್ ಅಂತ ಹೇಳ್ಬೋದು. ನಂತರ ಒಬಿಡಿಯಂಟ್ ಅಂದರೆ ವಿಧೇಯಕ ಅಥವಾ ಆಜ್ಞಾಧಾರಕ. ಅಂದರೆ ಗುರುಗಳ ಆಜ್ಞೆಯನ್ನು ಕೇಳುವವರಿಗೆ ಆಜ್ಞಾಧಾರಕ ಅನ್ನಬೇಕು. ಅದಕ್ಕೆ ಇಂಗ್ಲೀಷಲ್ಲಿ ಒಬಿಡಿಯಂಟ್ ಅನ್ನಬೇಕು. ಇದರ ವಿರುದ್ಧ ಪದ ಡಿಸ್ಒಬಿಡಿಯಂಟ್ ಅಂದರೆ ಅವಿಧೇಯ. ಅಂದರೆ ಗುರುಗಳು ಹೇಳಿದ ಮಾತುಗಳನ್ನು, ಗುರುಗಳು ಹೇಳಿದ ಕೆಲಸಗಳನ್ನು ಮಾಡದೇ ಇದ್ದರೆ ಅವರಿಗೆ ಅವಿಧೇಯ ಅನ್ನಬೇಕು. ಇಂಗ್ಲೀಷಲ್ಲಿ ಡಿಸ್ಒಬಿಡಿಯಂಟ್ ಅನ್ನಬೇಕು. ನಂತರ ಒಬ್ಲಿಗೇಟ್ರಿ ಅಂದರೆ ಕಡ್ಡಾಯ. ಇದರ ವಿರುದ್ಧ ಪದ ವಾಲಂಟರಿ ಅಂದರೆ ಸ್ವಯಂ ಪ್ರೇರಿತ. ಸಿನಿಮಾ ಮಂದಿರಗಳಲ್ಲಿ ಧೂಮಪಾನ ಮಾಡುವುದು ಆಬ್ಲಿಗೇಟ್ರಿ ಪನಿಷ್ಮೆಂಟ್ ಸಿಗುತ್ತೆ. ಆದರೆ ನೀವು ಸ್ವಯಂ ಪ್ರೇರಿತವಾಗಿ ಸ್ಮೋಕಿಂಗು ಮಾಡದೇ ಇದ್ದರೆ ಯಾವುದೇ ಶಿಕ್ಷೆ ಸಿಗೋಲ್ಲ ಅಂತ ಹೇಳ್ಬೋದು. ನಂತರ ಆಬ್ವಿಯಸ್ ಅಂದರೆ ಸ್ಪಷ್ಟ. ಇದರ ವಿರುದ್ಧ ಪದ ಹಿಡನ್ ಅಂದರೆ ಮರೆಮಾಡು. ಅಂದರೆ ಸ್ಪಷ್ಟವಾಗಿ ಹೇಳಬೇಕಾದ್ರೆ ನಾವು ಹೇಳಬೇಕು ಆಬ್ವಿಯಸ್ ಹಿಂದಿನಿಂದ ಹೇಳೋತವರಿಗೆ, ಹಿಂದಿನಿಂದ ಹೇಳ್ತವರಿಗೆ ಅಥವಾ ಏನಾದರೂ ವಿಚಾರಗಳನ್ನ ಮುಚ್ಚಿಡ್ತಾ ಇದ್ದರೆ ಆಗ ಹೇಳ್ಬೇಕು ಹಿಡನ್ ಅಂತ ಹೇಳ್ಬೋದು. ನಂತರ ಅಫೆನ್ಸ್ ಅಂದರೆ ಅಪರಾಧ ಅಥವಾ ಉಲ್ಲಂಘನೆ ಆಗುತ್ತೆ. ಅಫೆನ್ಸ್ ಅಂದರೆ ಅಪರಾಧ ಅಥವಾ ಉಲ್ಲಂಘನೆ ಆಗುತ್ತೆ. ಇದರ ವಿರುದ್ಧ ಪದ ಡಿಫೆನ್ಸ್ ಅಂದರೆ ರಕ್ಷಣೆ ಅಥವಾ ರಕ್ಷಣಾ ಅಂತ ಆಗುತ್ತೆ. ಕಾನೂನಲ್ಲಿ ನಮ್ಮ ಪರವಾಗಿ ನ್ಯಾಯ ಮಾಡೋರಿಗೆ ಅಥವಾ ನಮ್ಮ ಪರವಾಗಿ ನ್ಯಾಯ ಮಾಡುವವರಿಗೆ, ವಕೀಲರಿಗೆ ನಾವು ಹೇಳಬೇಕು ಡಿಫೆನ್ಸ್ ಲಾಯರ್ ಅನ್ಬೇಕು. ಈಗ ನಮ್ಮ ದರ್ಶನ್ಗೆ, ನಮ್ಮ ನಾಯಕನಾದ ದರ್ಶನ್ಗೆ ಡಿಫೆನ್ಸ್ ಲಾಯರ್ ಇದ್ದಾರೆ. ಅವ್ರು ಅಫೆನ್ಸ್ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೇನಾಗುತ್ತೋ ಮುಂದೆ ನೋಡೋಣ. ನಂತರ ಆಫರ್ ಅಂದರೆ ವಾಗ್ದಾನ ಅಥವಾ ಕೊಡು. ಇದರ ವಿರುದ್ಧ ಪದ ವಿತ್ ಹೋಲ್ಡ್ ಅಂದರೆ ತಡೆ ಹಿಡಿ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ಸಾಯಂಕಾಲ ಸಿಗೋಣ. ಆದರೂ ಕೂಡ ಇಂಗ್ಲೀಷ್ನಲ್ಲಿರುವ antonyms ಬಗ್ಗೆ ತಿಳ್ಕೊಳ್ಳೋಣ, ಅಂದರೆ ವಿರುದ್ಧಾರ್ಥಕ ಪದಗಳನ್ನು ತಿಳ್ಕೊಳ್ಳೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ, ಲಾಸ್ಟ್ ಮಾಡಿ. Thank you very much.